ನಮ್ಮ ಸಾಹಿತ್ಯ, ಧರ್ಮ ಸಾಹಿತ್ಯ ನಮಗೆ ಧರ್ಮವನ್ನು ನಮಗೆ ಬೇಕಾದಂಗೆ ಉಪಾಸನೆ ಮಾಡ್ಲಿಕ್ಕೆ ಅಧಿಕಾರ ಕೊಟ್ಟದ್ದು ಜಗತ್ತಿನ ಏಕೈಕ ಧರ್ಮ. ಇನ್ನು ಬ್ಯಾರೆಯವ್ರದ್ರೊಳಗೆ ಏನಾರ ತಿದ್ದಾಕ ಹೋದ್ರಿ ಅಂದ್ರೆ ಶಿರ್ ತನ್ಸೆ ಜುದಾ. ಇದರ ಅರ್ಥ ಗೊತ್ತಾತ ನಿಮ್ಗೆ? ಆವಾಗ ನಮಗೆ ಸನಾತನ ಧರ್ಮದ ಸತ್ಯದ ಆಳ ಮತ್ತು ಅಗಲ ಇವುಗಳ ಅರಿವಾಗ್ತದೆ. ಆದರೆ ಸಮಾಜ ಒಡೆಯೋದಕ್ಕಾಗಿ ಬೇಕಂತ ಕೆಲವು ಜನ ಮುದ್ದಾಮಾಗಿ ಜನರ ತಲೆಯೊಳಗೆ ಮೇಲು ಕೀಳು ಅಂತಕ್ಕಂಥ ಭಾವನೆಗಳನ್ನು ಹುಟ್ಟಿಸಿ ಏನೇನೋ ಕರೆದ್ರು. ತಮಗೆ ದುರ್ಗಾ ಪರಮೇಶ್ವರಿ ಅಂದರು, ಕಾಳಿಕಾ ಮಾತೆ ಅಂದರು, ಶಾರದಾದೇವಿ ಅಂದರು, ಏನಾರ ಅಂದ್ಕೊಳ್ಳಿ ಜನ. ಆದರೆ ಇರು ದೇವರು ಮಾತ್ರ ಒಂದೇ. ಉತ್ಸವಕ್ಕಾಗಿ ನಾವೆಲ್ಲ ಸೇರಿದ್ದೇವೆಯೋ ಅಂಥ ಭಾರತೀಯ ಸನಾತನ ಭಗವಂತನಾದಂಥ ಗಣಪತಿಗೆ ವಂದನೆಗಳನ್ನು ಹೇಳ್ತಾ, ಹಿಂದೂ ಮಹಾಗಣಪತಿ ಉತ್ಸವದ ನಿಮಿತ್ತವಾಗಿ ಈ ವೇದಿಕೆಯನ್ನು ಅಲಂಕರಿಸಿದಂಥ ಶಿರೋಳದ ಶಂಕರಾರೂಢ ಶ್ರೀಗಳ ಶ್ರೀಚರಣಗಳಲ್ಲಿ, ಗುಂಡಕನಾಳದ ಗುರುಲಿಂಗ ಶಿವಾಚಾರ್ಯರಲ್ಲಿ, ಕೆಸರಟ್ಟಿಯ ಸೋಮಲಿಂಗ ಶಿವಾಚಾರ್ಯ ಶ್ರೀಗಳಲ್ಲಿ ವಂದಿಸುತ್ತಾ, ವೇದಿಕೆಯ ಮೇಲಿನ ಎಲ್ಲ ಹಿರಿಯರಿಗೂ ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಭಾರತ ಭವ್ಯ ಸಂಸ್ಕೃತಿಯನ್ನು ಮೆರೆದಂಥ ದೇಶ. ಈ ನಾಡಿನ ಜನರ ಮೈಮನಗಳಲ್ಲಿ ಭಗವತ್ ಸಂಸ್ಕೃತಿ ತುಳುಕಾಡ್ತಾ ಇದೆ ತುಂಬಿ. ನಮ್ಮ ಸಣ್ಣ ಮಗುವೂ ಸಹಿತ ದೇವರನ್ನು ಕಂಡ್ರೆ ನಮಸ್ಕಾರ ಮಾಡ್ತೈತೆ.
ಹಿಂದುಳಿದವರು ಮುಂದುಳಿದವರು ಅನ್ನುವ ಯಾವ ಭೇದ ಭಾವಗಳು ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಯಾವಾಗಲೂ ತಲೆ ಎತ್ತಿರಲಿಲ್ಲ. ಆದರೆ ಬ್ರಿಟಿಷರು ಅದನ್ನು ಭೇದವನ್ನು ಹುಟ್ಟಿಸುವುದಕ್ಕಾಗಿ ನಮ್ಮ ಹಿಂದೂ ಸಮಾಜದಲ್ಲಿ ಒಡಕನ್ನು ಹುಟ್ಟಿಸುವ ಸಲುವಾಗಿ ಕೆಲವೊಂದು ಕಟ್ಟುಕತೆಗಳನ್ನು ಕಟ್ಟಿ ನಮ್ಮ ಅಣ್ತಮ್ಮರ ತಲೆನ ಕೆಡಿಸಿದರು. ಅದಕ್ಕೆ ಬಲಿಯಾದದ್ದೂ ಉಂಟು, ಅದಕ್ಕಾಗಿ ದಂಡ ತೆತ್ತದ್ದೂ ಉಂಟು. ಆದರೆ ನಾವು ಎಷ್ಟು ಹಿಂದೆ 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 ಹೋಗ್ತೀವಿ, ಆವಾಗ ನಮಗೆ ಸನಾತನ ಧರ್ಮದ ಸತ್ಯದ ಆಳ ಮತ್ತು ಅಗಲ ಇವುಗಳ ಅರಿವಾಗ್ತದೆ. ವೇದಗಳನ್ನು ನಿರ್ಮಿಸಿದಂಥ ನಮ್ಮ ಋಷಿಗಳು ಎಲ್ಲ ಜಾತಿಯವರು. ಗೋತ್ರಗಳನ್ನು ಯಾರ ಹೆಸರಿನಿಂದ ನಾವು ಸಪ್ತರ್ಷಿಗಳನ್ನು ಕಾಣ್ತೀವಿ ಅವರು ಎಲ್ಲ ಜಾತಿಯವರು. ಜಾತಿ ಅಂದರೆ ವ್ಯವಸಾಯ, ಜ್ಞಾತಿ. ಆ ವ್ಯವಸಾಯದ ಕುರಿತು ಜ್ಞಾನವುಳ್ಳಂಥವ್ರು. ನಮ್ಮ ದೇಶದ ದೇವರು ಅಂತ ಯಾರನ್ನ ಕರ್ಕೊಂಡು ಬಂದೀವಿ, ಆ ದೇವರಿಗೆ ಯಾವ ಜಾತಿಗಳೂ ಇರಲಿಲ್ಲ. ಇಷ್ಟೇ ಅಲ್ಲ, ಯಾರು ಅವತಾರಿಗಳು ಅಂತ ನಾವು ಹೇಳ್ಕೊಂಡು ಬಂದೀವಿ, ಅವತಾರಿಗಳು ಯಾರು ಉಚ್ಚವರ್ಣದವರಲ್ಲ. ನಮ್ಮ ದೇಶದಲ್ಲಿ ಜಾತಿಗಳಲ್ಲಿ ವರ್ಣಗಳಿದ್ದುವ ಹೊರತು ವರ್ಣಗಳಲ್ಲಿ ಜಾತಿಗಳಿರಲಿಲ್ಲ. ಇದು ನಮ್ಮ ಸನಾತನ ಧರ್ಮದ. ಅಪಶೂದ್ರರು 6% ಇದ್ರು ಅಂತಂದ್ರೆ ಊರೊಳಗ ಅಷ್ಟೇ ಮಕ್ಕಳು ಶಾಲೆಯಲ್ಲಿದ್ದು ಅಂತ. ಎಷ್ಟು ಚಂದ ಸರ್ವೆ ಮಾಡ್ಯಾರ. ಯಾವ ಜಾತಿ ಭೇದಗಳು ನಮ್ಮಲ್ಲಿರಲಿಲ್ಲ.
ಆದರೆ ಸಮಾಜ ಒಡೆಯೋದಕ್ಕಾಗಿ ಬೇಕಂತ ಕೆಲವು ಜನ ಮುದ್ದಾಮಾಗಿ ಜನರ ತಲೆಯೊಳಗ ಮೇಲು ಕೀಳು ಅಂತಕ್ಕಂಥ ಭಾವನೆಗಳನ್ನು ಹುಟ್ಟಿಸಿ, ಇಷ್ಟೇ ಅಲ್ಲ, ನಮ್ಮ ದೇವರಲ್ಲಿಯೂ ಸಹಿತ ಜಾತಿ ಭೇದ ಮಾಡಿಸಿದ್ರು. ಇವು ಹಿಂದುಳಿದವರು ದೇವರು, ಇವು ಮುಂದುಳಿದವರು ದೇವರು ಅಂತ. ಯಾಕಂದ್ರೆ ಅವ್ರನ್ನ ಒಡಿಬೇಕಾಗಿತ್ತು. ನಮ್ಮ ದೇವರು ದೇವರೇ ಹೊರತು ಏಕಂ ಸತ್ ಜ್ಞಾನಿನಃ ಬಹುಧಾ ವದಂತಿ, ಒಂದೇ ಸತ್ಯವನ್ನು ಜ್ಞಾನಿಗಳು ವಿವಿಧ ರೂಪದಲ್ಲಿ ವರ್ಣಿಸಿದರು. ಹೇಗೆ? ಒಂದೇ ಗೋಧಿ, ಆ ಗೋಧಿಯಿಂದ ಯಾರು ಚಪಾತಿ ಮಾಡಿಕೊಂಡ್ರು, ಯಾರು ಮಾದ್ಲಿ ಮಾಡಿಕೊಂಡ್ರು, ಯಾರು ಹುಗ್ಗಿ ಮಾಡಿಕೊಂಡ್ರು, ಯಾರು ಸಜ್ಜಕ ಮಾಡಿಕೊಂಡ್ರು, ಯಾರು ಶಿರಾ ಮಾಡಿಕೊಂಡ್ರು, ಆದ್ರೆ ಗೋಧಿ ಮಾತ್ರ ಒಂದೇ. ಹಾಗೆ ನಮ್ಮ ದೇವರು ಒಬ್ಬನ. ಯಾರು ಆತನಿಗೆ ಶಿವ ಅಂತ ಕರೆದ್ರು, ಯಾರು ವಿಷ್ಣು ಅಂತ ಕರೆದ್ರು, ಯಾರು ಆತನಿಗೆ ಬ್ರಹ್ಮ ಅಂತ ಕರೆದ್ರು, ಇನ್ನು ಕೆಲವು ಜನ ಆತನಿಗೆ ರಾಮ ಅಂತ ಕರೆದ್ರು, ಇನ್ನೊಬ್ಬರು ಮತ್ತಾರೋ ಮತ್ತೊಂದೇನೋ ಕರೆದ್ರು, ಗಣಪತಿ ಅಂತ ಕರೆದ್ರು, ಹನುಮಂತ ಅಂತ ಕರೆದ್ರು, ಏನೇನೋ ಕರೆದ್ರು. ತಮಗೆ ದುರ್ಗಾ ಪರಮೇಶ್ವರಿ ಅಂದ್ರು, ಕಾಳಿಕಾ ಮಾತೆ ಅಂದ್ರು, ಶಾರದಾದೇವಿ ಅಂದ್ರು, ಏನಾರ ಅಂದ್ಕೊಳ್ಳಿ ಜನ, ಆದ್ರೆ ಇರು ದೇವರು ಮಾತ್ರ ಒಂದೇ. ನಮ್ಮಲ್ಲಿ ಅದರಲ್ಲಿ ಯಾವ ಸಂಶಯಗಳು ಯಾರ ಮನಸ್ಸಿನಲ್ಲೂ ಇರಬಾರ್ದು. ಯಾಕೆ ಅಂದ್ರೆ ಮಣ್ಣು ಒಂದೇ, ಮೂರ್ತಿಗಳು ಮಾತ್ರ ಬೇರೆ ಬೇರೆಯಾಗಿ ಆಗಿರಬಹುದು. ಒಂದು ಗಣಪತಿ ಮೂರ್ತಿ ಮಾಡಿದ್ರು, ಇಬ್ಬರು ಬಂದರು. ಒಬ್ಬ ಅಂದ ಇದು ನಮ್ಮ ಗಣಪತಿ ಅಂದ, ಮತ್ತೊಬ್ಬ ಅಂದ ಗಣಪತಿ ಅಲ್ಲ ಇದು ಮಣ್ಣು ಅಂದ. ಜಗಳ ಎಲ್ಲಿಗೆ ಹೋಯ್ತು ಅಂದ್ರೆ ಇಬ್ಬರದು ಒಬ್ಬರದೊಬ್ಬರು ಕಾಲರ್ ಹಿಡಿದ್ರು, ನಂದ ಖರೆ ನಿಂದ ಖರೆ ಅಂತ. ಒಬ್ಬ ಬುದ್ಧಿವಂತ ಮನುಷ್ಯ ಬಂದ, ಯಾಕೆ ಜಗಳ ಆಡ್ತೀರಿ ಅಂದ. ನೋಡ್ರಿ, ನಾನಿದಕ್ಕೆ ಗಣಪತಿ ಅಂತೀನಿ, ನನ್ನ ಗಣಪತಿಗೆ ಇವ ಮಣ್ಣಂತ ನೋಡ್ರಿ ಎಷ್ಟು ಸೊಕ್ಕಿ ಒಂದು ಅಂತ ಅವ. ನಿಂದೇನಪ್ಪ? ಅಲ್ಲ, ಇರುದ ಮಣ್ಣೈತ್ರಿ, ಇಲ್ಲಿ ಕೈ ಹಚ್ಚಿದ್ರು ಮಣ್ಣು, ಇಲ್ಲಿ ಕೈ ಹಚ್ಚಿದ್ರು ಮಣ್ಣು, ಇಲ್ಲಿ ಕೈ ಹಚ್ಚಿದ್ರು ಮಣ್ಣು, ಇಲ್ಲಿ ಕೈ ಹಚ್ಚಿದ್ರು ಮಣ್ಣು, ಇರುದ ಮಣ್ಣು, ಇದಕ್ಕೆ ಇವ ಸುಮ್ಮನೆ ಗಣಪತಿ ಅಂತ ಯಾಕಂತಾನ ಅಂತ ಅವ ಕೇಳ. ಒಂದು ಕೆಲಸ ಮಾಡ್ರಪ್ಪ, ಈ ಮಣ್ಣಿನೊಳಗಿಂದ ನಿನ್ನ ಗಣಪತಿ ನೀ ತಕ್ಕೊಂಡು ಬಿಡು ಅಂತ. ಆ ಮಣ್ಣಿನೊಳಗಿಂದ ಗಣಪತಿ ತಕ್ಕೊಂಡ ನಂತರ ಏನು ಉಳಿತೈತೆ ಅಂತೀರಿ ನೀವು? ಆಮ್ಯಾಗ ಗಣಪತಿ ತಕ್ಕೊಳಕ್ ಬರ್ತೈತೆ ಅಂತೀರೇನು ನೀವು? ಮಣ್ಣಿನಿಂದ ಗಣಪತಿಯನ್ನ ಬೇರ್ಪಡಿಸ್ಲಿಕ್ಕೆ ಆಗ್ತೈತೆ ಅಂತೀರೇನು ನೀವು? ಇಲ್ಲ. ಆ ಗಣಪತಿ ಮಣ್ಣಿನಿಂದನೇ ಆದದ್ದು. ಗಣಪತಿ ಅನ್ನೋದು ಒಂದು ನಮ್ಮ ಸಾಂಕೇತಿಕ ಮೂರ್ತಿ ಅಷ್ಟೇ. ಮತ್ತೊಬ್ಬ ಅದೇ ಮಣ್ಣಿನಿಂದ ಹನುಮಂತರಾಯನನ್ನು ಮಾಡಬಹುದು, ಅದೇ ಮಣ್ಣಿನಿಂದ ದೇವಿ ಸರಸ್ವತಿಯನ್ನು ಮಾಡಬಹುದು, ಅದೇ ಮಣ್ಣಿನಿಂದ ಲಕ್ಷ್ಮೀ ದೇವಿಯನ್ನು ಮಾಡಬಹುದು. ಹಾಗೆ ನಮ್ಮ ದೇಶದಲ್ಲಿ ಎಷ್ಟೇ ದೇವರಿದ್ದರೂ ಸಹಿತ ದೇವರು ಬಹಳ ಅಂತಲ್ಲ, ದೇವರು ಇರುವುದು ಒಂದ, ಅದರ ರೂಪಗಳು ಬೇರೆ ಬೇರೆ. ಜಗತ್ತಿನೊಳಗೆ ನಮ್ಮ ಧರ್ಮದ ವೈಶಿಷ್ಟ್ಯ ಏನು, ಹಿಂದೂ ಧರ್ಮದ ವೈಶಿಷ್ಟ್ಯ ಅಂದ್ರೆ ನಿಮಗೆ ಹೆಂಗೆ ಬೇಕು ಹಂಗೆ ಉಪಾಸನೆ ಮಾಡ್ರಿ ಅಂತ. ನಮ್ಮ ಸಾಹಿತ್ಯ, ಧರ್ಮ ಸಾಹಿತ್ಯ ನಮಗೆ ಧರ್ಮವನ್ನು ನಮಗೆ ಬೇಕಾದಂಗೆ ಉಪಾಸನೆ ಮಾಡ್ಲಿಕ್ಕೆ ಅಧಿಕಾರ ಕೊಟ್ಟದ್ದು ಜಗತ್ತಿನ ಏಕೈಕ ಧರ್ಮ. ಇನ್ನು ಬ್ಯಾರೆಯವ್ರದ್ರೊಳಗೆ ಏನಾರ ತಿದ್ದಾಕ ಹೋದ್ರಿ ಅಂದ್ರೆ ಶಿರ್ ತನ್ಸೆ ಜುದಾ. ಇದ್ರ ಅರ್ಥ ಗೊತ್ತಾತ ನಿಮ್ಗೆ? ನೀವೇನಾರ ಬೈಬಲ್ನೊಳಗಿನ ಶಬ್ದ ಬದಲಿ ಮಾಡಕ್ಕೆ ಹೋದ್ರಿ, ಖುರಾನ್ದೊಳಗಿಂದ ಒಂದು ಶಬ್ದ ಬದಲಿ ಮಾಡಕ್ಕೆ ಹೋದ್ರಿ ಅಂದ್ರೆ ರುಂಡ ಮುಂಡದಿಂದ ಬೇರೆ ಆಗ್ತದ, ಬೇರೆ ಮಾಡ್ತೀವಿ ಅಂತ ಹೇಳ್ತಾರೆ. ನಮ್ದು ಹಂಗಲ್ಲ. ಲೋಕೋ ಭಿನ್ನ ರುಚಿ. ನಮ್ಮ ದೇಶದಲ್ಲಿ ಅವರವರ ರುಚಿಗನ ಅವರವರ ಭಾವಕ್ಕೆ ಅವರವರ ಭಕುತಿಗೆ ಅವರವರ ತೆರನಾಗಿ ಇರುತಿಹನು ಶಿವಯೋಗಿ. ಯಾರಿಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊರಿ, ನೀವು ಜಗಳಾಡಕ್ಕೆ ಹೋಗ್ಬೇಡ್ರಿ. ನಿನಗೆ ಹೆಂಗೆ ಬೇಕು ಹಂಗೆ ನೀ ಮಾಡ್ಕೊ, ಅವ್ರಿಗೆ ಹೆಂಗೆ ಬೇಕು ಹಂಗೆ ಅವ್ರು ಮಾಡ್ಕೊಳ್ರಿ. ಇದು ನಮ್ಮ ಭಗವದ್ ಉಪಾಸನೆಯ ಪದ್ಧತಿ.